ನಮಸ್ಕಾರ ರೀ ಡಾಕ್ಟರ್ ಸಾಬ್ರ.
ನಮಸ್ಕಾರ ಬಾಪ ಚಿಕ್ಕಣ್ಣ, ಆರಾಮಿದಿಲ್ಲ?
ಹಾ ರೀ.
ಆರಾಮಿದಿಲ್ಲ?
ಏ ನಮ್ಮ ಅಪ್ಪ ಆರಾಮನ್ರಿ?
ನಿಮ್ಮ ಅಪ್ಪ ಅಲ್ಲ, ನೀ ಆರಾಮಿದಿಲ್ಲ? ನೀ
ನಮ್ಮ ಅವ್ರಿ ಏ ಅಕ್ಕ ಇಬ್ರು ಕೂಡ ಹೊಲ್ದಾಗರ್ರಿ.
ಆರಾಮದಾರಲ್ಲ?
ಹ್ಞೂ ಆಯಿ ಮತ್ತೆ ಅವ್ರು ಟೀಕದ್ರಿ ಎಲ್ಲ ಆರಾಮ್, ಎಲ್ಲಾರು ಮನೆ ಟೀಕರ್. ನಿಮ್ಮ ಮನ್ಯಾಗ ಹಂಗಾರಿ?
ನಮ್ಮ ಮನ್ಯಾಗೆಲ್ಲ ಠೀಕ್ ಅದಾರ. ನೀ ಆರಾಮದಿಲ್ಲ?
ಏನ್ರಿ?
ನೀ ಆರಾಮದಿಲ್ಲ? ನೀ
ಹಾ ಆರಾಮ್, ಸಾವಕಾಶ ಹೇಳ್ರಿ, ಹಿಂಗ್ಯಾಕ? ಆರಾಮರಿ, ಆರಾಮ ಆರಾಮ.
ಕಿವಿ ಕಿವಿ ಏನ ಹಂಗೆ ಅದಾವ, ಕೇಳಸ ಕರೆಕ್ಟ್ ಆಗಿಲ್ಲ, ಏನ ರಿಪೇರ್ ಆಗಿಲ್ಲ ಕಿವಿ.
ಓ ಹುಚ್ಚಿದ್ರ ನಮ್ಮ ಅಪ್ಪ ಕಿವಿ ಎಲ್ಲ ಕೇಳಿಸ್ತಾವ್ರಿ.
ನಿಮ್ಮ ಅಪ್ಪಗಲ್ಲ, ನಿನಗ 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 ಕಿವಿ ಏನ ಬರೋಬರಿ ಆಗಿಲ್ಲ.
ನನಗಂದ್ರೆ ಸ್ವಲ್ಪ ಒಂದಿಟ್ಟ.
ಮತ್ತೆ ಈಗ ಟ್ರೀಟ್ಮೆಂಟ್ ಮಾಡಿದ್ದೇವಲ್ಲ, ಮತ್ತ
ಏನ್ರಿ?
ಒಂದ್ಸಲ ಟ್ರೀಟ್ಮೆಂಟ್ ಮಾಡಿದ್ದೇವಲ್ಲ ನಾ ನಿನ್ನ ನೀವು ಪಪ್ಪ ಕರ್ಕೊಂಡ್ ಬಂದಿದ್ರಲ್ಲ ನಿನಗ.
ಬಿಡ್ರಿಪ್ಪ, ಅದೇ ಕೇಳ್ತೀರಿ. ಸಾಂಗ್ಲಿ ಟ್ರಿಪ್ ಹೇಳತ್ತಿರಲ್ಲ, ಸಾಂಗ್ಲಿ ಟ್ರಿಪ್ ಏನ್ ಮಜಾ ಮಾಡ್ದೇವ್ರಿ. ಅವನವನ ಇಟ್ಟಿಟ್ಟ ಚೊಡ್ಡಿ ಹಾಕೊಂಡು ಬಂದೀವಲ್ಲ ಅವನವನ. ಯಪ್ಪೋ ಅಲ್ಲಪ್ಪನ. ಏ ಓ ಮತ್ತೆ ಈ ಸಲ ರೀ ಇದಕ್ ನೋಡ್ರಿ ಸಾಹೇಬ್ರ, ಗೋವಾಕ್ ನೋಡ್ರಿ ಸಲ.
ಎಲ್ಲಿ? ಗೋವಾ ಬೇಡ, ಇದಕ್ಕೆ ಹೋಗುನು, ದಾಂಡೇಲಿ ಹೋಗುನು ಸಲ.
ಏ ಮಿರಾಜ್ ಕಾಕ್ರಿ, ಮಿರಾಜ್ ಬೇಡ.
ದಾಂಡೇಲಿ ದಾಂಡೇಲಿ ಹೋಗುನು, ದಾಂಡೇಲಿ
ಪುಣಾಕ್ರಿ? ಏಪ್ಪ ಬ್ಯಾಡ್ರಪ್ಪ, ರೊಕ್ಕ ಇಲ್ಲ ನಮ್ಮಲ್ಲಿ. ಏ ಬ್ಯಾಡ್ರಪ್ಪ, ಖರ್ಚು ಮಾಡಪ್ಪ. ಏಪ್ಪ ಆಗುದಿಲ್ಲ.
ದಾಂಡೇಲಿ ಹೋಗುನು, ದಾಂಡೇಲಿ.
ದಾಂಡೇಲಿಗೆ ದಾಂಡೇಲಿ ಬೇಡ್ರಿ, ಅದೇನು ಅಂತ ಪರಿ ಏನಿಲ್ಲ. ಏನೋ ಒಂದು
ಏ ಭಾರಿ ರ್ಯಾಫ್ಟಿಂಗ್ ಮಸ್ತ್ ಇರ್ತದ.
ಟ್ರೇನ?
ಟ್ರೇನ್ ಅಲ್ಲ, ಹಡಗ ಹಡಗ ರ್ಯಾಫ್ಟಿಂಗ್ ಭಾರಿ ಮಸ್ತ್ ಇರ್ತದ. ಬೋಟ ಬೋಟ್ ಬೋಟ
ಓ ವಿಮಾನದಾಗ ಹೋದ್ರ?
ಬೋಟ್ ಬೋಟ
ಓಹೋ ಬೋಟ್ನಾಗಂದ್ರೆ ಸಾವಕಾಶ ಹೇಳ್ರಿ, ಯಾಕೆ
ಮತ್ತೆ ಬೈಕೊಂಡ್ರು ಕೆಲಸ ನೀನು ಸೈಕೋ ಸಾವಕಾಶ ಹೆಂಗ್ ಮಾತಾಡ್ತಾರೋ ನಿನ್ನ ಕೊಡಿ.
ಯಪ್ಪೋ ಆಟ ಆಡ್ತಾರ್ರಿ ಯಾಕೋರ್ ಮನ್ಯಾಗ. ಯಾಕ್ರಿ ಮನ್ಯಾಗ ನೀವು ಚಂದ ಇರ್ತೀರಿ ಮನ್ಯಾಗ?
ಅಕ್ಕೋರ್ ಬರಬರ ಅದಾರ, ನಿಮ್ಮಂತ ಹುಸುಳಿ ಮಕ್ಕಳ ಬೆನ್ನತ್ತಿ ನಾವು ಹಿಂಗಾಗಿದ್ದೇವು.
ಏ ಮಂದಿ ಸರಿ ಇಲ್ರಿ ಸೊಳ್ಳೆ ಮಕ್ಕಳು, ನಾವು ಜಗಳ ಆಡ್ತಾರೆ ಬಂದು. ನಾನು ಅವ್ರದ್ದು ಹಚ್ಚಿರಿ.
ಈ ಮುಂದಿನ ತಿಂಗಳು ಬಾ, ಚಲೋ ಡಾಕ್ಟರ್ ಬರ್ಲಾಕತ್ತಾರ, ಕಿವಿ ಆಪರೇಷನ್ ಮಾಡೋನು.
ಏ ಕಟಿಂಗ್ ಮಾಡ್ಕೋಬೇಕಾಯ್ತ್ರಿ, ಮಾಡ್ಕೊಂಡ್ಲಿಲ್ಲ ನಾನು. ನಮ್ಮ ಮಾತು ಜಗಳಕತ್ತಾನ, ಕಟಿಂಗ್ ಮಾಡ್ಕೋ ಸೊಳ್ಳೆ ಮಗನ, ಕಟಿಂಗ್ ಮಾಡ್ಕೋ ಅನ್ನ ಕೂದ್ಲಕ್ಕ.
ಕಡ್ಡಿ ಕೋರ ಬೆಂಕಿ ಹಚ್ಚ ಹೋಗ್ಬೇಕಿಲ್ಲ, ಹೋತಿತ್ತು.
ಹಾಂ ರೀ,
ಏ ನೀನ ಒಂದ್ ಹೇಳ ಒಂದ್ ಹೇಳ್ತಲ್ಲ ನೀನ ಕೊಡಿ. ಆಪರೇಷನ್ ಮಾಡೋನು, ಕಿವಿ ಆಪರೇಷನ್ ಈ ಸಲ ಮುಂದಿನ ತಿಂಗಳ.
ಹಾಂ ಮಾಡ್ಕೋತೀನಿ, ನಾಳೆಗೆ ಮಾಡ್ಕೋತೀನಿ ರೀ ಕಟಿಂಗ್ ರೀ.
ಏನು ಕಟ್ಟಿಂಗ್ ಅಲ್ಲೋ ಕೈ ಕೊಡಿ ಅಂದ್ರ ಈ ಮುಂದಿನ ತಿಂಗಳ ನಮ್ ಕ್ಲಿನಿಕ್ ಫಾರಿನ್ ನಿಂದ ಡಾಕ್ಟರ್ ಬರ್ಲಾಕತ್ತಾರ, ಕಿವಿ ಸ್ಪೆಷಲಿಸ್ಟ್. ಆಪರೇಷನ್ ಮಾಡೋನು ಈ ಮುಂದಿನ ತಿಂಗಳ. ಬೈಕೋತ್ ಹೋಗ್ಬಿಡತ್ತೆ ಕಡೆ ಕಡ್ರಿ.
ಹಾಂ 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 ಕಿವಿ ಆಪ್ರೇಷನ್ ಮಾಡ್ಕೊಂಡು ಟೂರ್ಗೆ ಹೋಗಂದ್ರೆ ಹೋಗ್ತಾರ ಹಂಗಾರೆ ನಾಳೆ ಎಲ್ಲ ಬರೋಬರ ಇರ್ತಾನೆ ಫುಲ್ ಮಷಿನ್ ಕೊಡ್ತಾರೇನ್ರಿ ಮಷಿನ?
ಕೊಡ್ತಾರ ಕೊಡ್ತಾರ ಮಷಿನ್ ಕೊಡ್ತಾರ, ಹಂಗೆ ಹೊಯ್ಕೊಂಡು ಹೋಗ್ಬಿಡಾತಿ ಕಡೆ ತೊಗೊಂಡು. ಏ ನೀನ ಎಲ್ಲೇ ಮಿದ್ದೇವ ನೀನ?
ಆಯ್ತಾಯ್ತು, ಎಲ್ಲಿ? ಆಯ್ತು ಹೋಗಂತಾರ ಮನೆ ಮಾಡ್ಕೊಂಡ್ ಬರೋಣ ಅಂತ. ನನಗೆ ಭಾಳ ಪ್ರಾಬ್ಲಮ್ ಮಾಡಿ ತುಸುನಿ ಕೇಸಲ್ಲ ಎಲ್ಲ ಕೇಳಿಸ್ತ ತುಸುನಿ
ಸುನ್ ಕೆಲಸಲ್ಲ.
ಒಟ್ಟು.
ಹಲಿಗೆ ಹೊಡಿಬೇಕು ನೀನು ಮುಂದೆ, ಹಲಿಗೆ
ಹಾ ರೀ.
ಹಲಿಗೆ ಹೊಡಿಬೇಕು, ಹಲಿಗೆ ಮದಿ.
ಸ ಮದ್ವಿ ರೀ, ಮದ್ವೆ ಆಗ್ಯದ್ರಿ.
ಹಾ ಹಲಿಗೆ ಹೊಡಿಬೇಕು ನೀನು ಮುಂದೆ ನಿಂತು ಅಂದಾಕ್ರ ನಿನಗ ನಿಂದು ಹೊಯ್ಕೊಂಡ್ರು ಕೆಲಸ ಈಗ ನಿನಗ.
ಇಲ್ಲ ಅಲ್ಲಿಗೆ ಮ್ಯಾಗೆ ಆಗ್ಯದ್ರ ಮದ್ವಿ, ಬೇಡ ಬಜೆ ಅಂತ ಅಂದಿಲ್ರಿ.
ಹಲಿಗೆ ಮೇಲೆ ಹೊಡೆದ್ರೆ ಹಲಿಗೆ ಹೊಡೆಯಕ್ತೀನಿ ಮುಂದೆ ಏನದ ಚಲೋ ಚಲೋ ಹಲಿಗೆ ಹೊಡಿಸ್ತೀನಿ, ನೀ ಹೊಡೆಯಂಗಿಲ್ಲ ಹಲಿಗೆ. ಏ ನೀನು ಎಲ್ಲೇ ಮಿದ್ದೇವ ನೀನು?
ಅದು ದವಾಖಾನೆ ಎಲ್ಲಿ ಅದೇ ಜಾಗನಾಗದ ಮತ್ತೆ ಬೇರೆ ಕಡೆ ಹಾಕಿರಿ?
ಅಲ್ಲಿ ಅದ,
ಓ ಸೋಲಾಪುರದಾಗ,
ಅಲ್ಲೇ ಅದ, ಮೊದಲಿನ ಜಾನಾಗೆ ಅದ.
ಸೋಲಾಪುರ ಹಚ್ಚಿ ಕಡೆ ಹಾಕಿರಿ.
ಮೊದಲೇ ಅಲ್ಲಿ ನೀ ಮೊದಲೇ ಕಿವಿ ಕಟ್ಟಿಸಿದಿಲ್ಲ ನಿಂದು,
ಏ ಮಾಡ್ಕೋತೀನಿ ರೀ ಕಟಿಂಗ. ಏನಕ್ಕೆ ಬೆಂಗ್ ಬಿದ್ದಿರು ನಮ್ಮ ಕಿವಿ ಪರಿಸ್ಥಿತಿ ನಾನು ಹೇಳ್ರ ನಾನೇ ಬರೀ.
ಮೊದಲಿನ ಜಾನಾಗೆ ಹೊಯ್ಕೊಂಡದ.
ಹಾ ಅಲ್ಲೇ ಅದ್ರಿ.
ಹಾ ಅಲ್ಲೇ ಅದ.
ಹಾಂ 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 ಸಾವಕಾಶ ಹೇಳ್ರಿ, ಹಿಂಗೆ ಯಾಕದು?
ನಿನಗ ಹೋಡಿ ಮುಂದಿನ ತಿಂಗಳ ಬರ್ಲಾಕತ್ತಾರ ಡಾಕ್ಟ್ರು, ಫಾರಿನ್ನಿಂದ ಬರ್ಲಾಕತ್ತಾರ. ತ್ರಾಸ ನಿನಗ ಕಿವಿದು ನಿನಗಿಲ್ಲ,
ಯಾರು ಇವ್ರು ಪುಣಾದವ್ರು ಏನ್ರಿ ಇವ್ರು ಬರೋ ಮತ್ತ?
ಅವರೇ ಬರ್ಲಾಕತ್ತಾರ. ಫಾರಿನ್ ಫಾರಿನ್
ಓ ಮುಂಬೈ.
ಅವ ಹೊಯ್ಕೋಬೇಕ ನಿಂತು ನಿನ್ ಮುಂದೆ ಚಪ್ಪಲ್ ಇರ್ತಾ. ಮುಂಬೈದಿಂದ ಅಲ್ಲ, ಫಾರಿನ, ನಮ್ಮ ದೇಶ ಬಿಟ್ಟು ಅಚ್ಚು ಕಡೆ ದೇಶ.
ಓಹೋ, ಅವ್ರು ಸತ್ತಾರ, ಅವ್ರ ಕೈ ಕೆಳಗಿನವ್ರು ಬರತ್ತಾರ. ಬರ್ರಿ ಬಿಡ್ರಿ, ಯಾರು ಬಂದ್ರ ನಮ್ಗೆ
ಫಾರಿನ್ದಿಂದ ಫಾರಿನ್ದಿಂದ ಬರ್ಲಕತ್ತಾರ ಹತ್ರ ಹೊಯ್ಕೊಂಡಿದಲ್ಲ ಮೊದಲೇ ನಿನಗ.
ಫಾರನ್ನಿಂದ.
ಹಾ
ಸಾವಕಾಶ ಹೇಳ್ರಿ, ಹಿಂಗೆ ಯಾಕದು ಕೇಳಿಸ್ತದ ಸ್ವಲ್ಪ
ಹೊಯ್ ಹೊಯ್ಕೊಂಡ್ರೆ ಕೇಳಿಸಲ್ಲ ಆಗ್ಯದ, ಸಾವಕಾಶ ಹೆಂಗ್ ಕೇಳಿಸ್ತದ ನಿನಗ? ಫಾರಿನ್ದಿಂದ ಬರ್ಲಕತ್ತಾರ, ಒಂದ್ಸಲ ಟ್ರೀಟ್ಮೆಂಟ್ ಬೆಸ್ಟ್ ಮಾಡೋನು. ತ್ರಾಸ ಅದು ನಿನಗಿಲ್ಲ, ನೀ ಏನು ಮಾತಾಡ್ತಿಲ್ಲ ನಮ್ಮಂತವ್ರ ಮುಂದೆ ತಲೆ ಬಾರಿಸ್ತಿಲ್ಲ, ನಾವು ತ್ರಾಸ ಆಗ್ತದ. ನಮ್ಮ ಒಳ್ಳಿತಕ್ಕಾಗಿಗೋಸ್ಕರ ಆದ್ರೂ ನೀ ಕಿವಿ ರೆಡಿ ಮಾಡ್ಕೋ.
ಮಾಡ್ಕೋತಾರಿ. ಬೇಬಿ ಕಟಿಂಗೇ ಮಾಡ್ತೀನಿ ತೋರಿ, ಯಾಕೆ ತಲೆ ಕೆಡಿಸ್ಕೊತೀರಿ? ಬೇಬಿ ಕಟ್ ಹೊಡೆದು ಹೆಬ್ಬುಲಿ ಹೊಡಿತೀನಿ, ಹೆಬ್ಬುಲಿ.
ಹೆಬ್ಬುಲಿಗೆ ಹೊಯ್ದಲ್ಲಿ ಇಡು, ಬೇ ಕಿವಿ ರೆಡಿ ಮಾಡ್ಕೋ ಮೊದಲ್ ನೀ.
ಹ್ಞೂ ರೆಡಿ ಆಯ್ತು, ಸಾವಕಾಶ ಹೇಳ್ರಿ, ಹಿಂಗೆ ಯಾಕೆ ಮಾಡತ್ತೀರಿ?
ಹಾ ಮತ್ ಕಿವಿ ಮನುಷ್ಯ ಇದೆ ಏನಿದ್ಯೋ ನೀನ? ಅರ್ಧ ತಾಸು ಆಯ್ತು ಹೊಯ್ಕೊಂಡ್ರು ಕೆಲಸ ಆಗ್ಯದ ನಿನಗ.
ಹೋಳಿ ಹುಣ್ಣಿ ಮಾರ್ಚ್ನಾಗ ಬರ್ತಾರೆ, ಮಾರ್ಚ್ನಾಗ ಭಾರಿ ಬಣ್ಣ ಆಡ್ತಾರೆ ರೀ ನಮ್ಮ ಊರಾಗ. ಅರೆ ನೋಡ್ಬೇಕು ನೀವು, ಹೋಳಿ ಹುಣ್ಣ್ಯಾಗ ಹೊಯ್ಕೊಳ್ಳೋದು ಬಣ್ಣ ಹೊಡ್ಯೋದು, ಹೊಯ್ಕೊಳ್ಳೋದು ಬಣ್ಣ ಹಚ್ಚೋದು, ಹೊಯ್ಕೊಳ್ಳೋದು ಮಾ ನೋಡ್ಬೇಕು ನೀವು. ಬಣ್ಣ ಆಡ್ತಾರೆ ನಮ್ಮ ಕಡೆ ಭಾರಿ. ಬಣ್ಣ ಆಡಕ್ಕೆ ಜಾಸ್ತಿ, ಹೊಯ್ಕೊಳ್ಳೋದೇ ಜಾಸ್ತಿ.
ಹಾ
ನೀವು ಹೊಯ್ಕೊಳಕ್ ನೀಟಿದ್ದೀರಿ ನೋಡಿ, ಬರ್ರಿ ನೀವು. ಆವಾಗ ನೋಡಕತ್ತೀನಿ ಬರೀ ಹಿಂಗೆ ಹಿಂಗೆ ಮಾಡತ್ತೀರಿ ನೀವು, ಹೊಯ್ಕೊಳಕ ನೀಟಿದ್ದೀರಿ ನೋಡಿ ನೀವು, ಬರ್ರಿ ನೀವು.
ಹ್ಮ್ ಅದೇ ಮಾಡ್ತೇವೆ, ನಿನ್ನ ಮುತ್ತು ನಿಂತು ಹೊಯ್ಕೋದೇ ಒಂದೇ ಮಾಡ್ತೇವೆ.
ಆ
ಊಟದ್ ಮಾಡಿದಿಲ್ಲ?
ಊಟ ಮಾಡಿಲ್ಲ ಇನ್ನ ನೀವು? ಊಟ ಮಾಡ್ಬೇಕಿಲ್ರಿ, ಟೈಮ್ ಎಟ್ಟಾಗ್ಯದ ನೋಡ್ರಿ, ಟೈಮ್ ಮಾಡಿ ಊಟ ಮಾಡಿ ಇದು ಮಾಡ್ತ ಬರ್ರಿ ನೀವು ಹಂಗೆ.
ನಾ ಅಲ್ಲೋ ಮಾರಾಯ, ನೀ ಮಾಡಿದಿಲ್ಲ ಊಟ?
ಏನಂದ್ರಿ?
ಊಟ ಮಾಡಿದಿಲ್ಲ ನೀ? ಊಟ ಮಾಡಿದಿಲ್ಲ?
ಆಗ್ಯದ ಊಟ, ಆಗ್ಯದ ಊಟ ಮಾಡ್ಕೊಂಡ್ ಬಂದಿನಿ.
ಆಗ್ಯದ.
ಅದಕ್ಕೆ ನಿಮ್ಗೆ ಭೇಟಿ ಆಗ್ಬೇಕಂತ ಬಂದಿನ. ಅದು ಕೂತಿದ ಕೊಂಡ ಮುತ್ಯ ಕೂತಿದ ಮುತ್ಯ ಯಪ್ಪೋ ಯಪ್ಪ ಅಜ್ಜಿ ಜೋಡಿ ಜಗಳ ಮಾಡ್ಯಾನವ.
ಇವು ಅವನ ಬಳಿ ಕಿಸ್ ಕಸ್ಕೊಂಡ್ ಬರ್ಬೇಕಾದ್ರ ಯಪ್ಪೋ, ಕಸ್ಕೊಂಡು ಬೈದು ಕಿಸ್ಕೊಂಡ್ ಬರ್ಬೇಕಾದ್ರೆ ಲೇಟ್ ಆಗ್ತದ ನೋಡಿ.
ಅದು ಇರ್ಲಕ್ಕ ಇದು ಸಂಜೆಳಗ ಇದ್ರ ಕಡೆ ಬಾ, ನಮ್ಮ ದವಾಖಾನೆ ಕಡೆ ಬಾ, ದವಾಖಾನೆ ಕಡೆ ಬಾ ಸಂಜೆಳಗ.
ಎಲ್ರಿ? ಹಾಂ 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 ಹಾಂ
ಕಿವಿ ಜೋಡ ನಾಲಿಗೆ ಒಂದು ಕತ್ ಮಾಡ್ಬಿಡೋನು. ಹ್ಮ್ ಏನು
ಮಾಡ್ರಿ ಮಾಡ್ರಿ. ಕೂದಲ ಕಟ್ ಮಾಡ್ತಾ ಅಂದಿರಿ ನೀವು.
ಕೂದಲಲ್ಲೋ ಕೋಡಿ, ಕಿವಿ ಜೋಡ ನಾಲಿಗೆ ಒಂದು ಕಟ್ ಮಾಡ್ಬಿಡೋನು. ಹೊಯ್ಕೊಳದ್ರ ತಪ್ಪದ ನಿನ್ ದುಡಿ.
ಏನ್ರಿ ನೀವು ನಾಲಿಗೆ ಕಟ್ ಮಾಡ್ದೆ ಮಾತಾಡ್ತೀರಿ ಹಂಗ? ಡಾಕ್ಟರ್ ಸಾಹೇಬ್ರ, ನಮ್ಮ ಊರಾಗ ಲೇಡೀಸ್ ಡಾಕ್ಟರ್ ಬಂದಾರಲ್ರಿ.
ಹಾ ಹಾ
ಲೇಡೀಸ್ ಡಾಕ್ಟರ್ ಏನ್ ಬಂದ್ರ ಅಂದ್ರ ಹಿಡಿದು ನಿಮ್ದು ಡೌನ್ ಆಗ್ಬಿಟ್ಟು ನೋಡ್ರಿ.
ಏ ನನ್ನ ದವಾಖಾನೆ
ಹಾ ರೀ.
ಹಂಗೇನಿಲ್ಲ, ಕೆಲ್ಸಿನ ಮ್ಯಾಗ ಹೋಗ್ತದ,
ಯಾಕ ಉಳಿತೇನ್ರಿ ನಿಮಗ?
ಕೆಲ್ಸಿನ ಮ್ಯಾಗ ಹೋಗ್ತದ, ಉಳ್ದಿಲ್ಲ ನನಗ, ಕೆಲ್ಸಿನ ಮ್ಯಾಗ ಹೋಗ್ತದ.
ಯಾರು ಕಂಪ್ಯೂಟರ್ ಏನೋ ಇದು ಇಟ್ಟಿಲ್ರಿ ಅವ್ರು.
ಹ್ಮ್
ಏ ದವಾಖಾನೆ ಕಂಪ್ಯೂಟರ್ ಗಿಂಪ್ಯೂಟರ್ ಏನೂ ಇಲ್ರಿ ಅವ್ರದ್ದು.
ಹ್ಮ್
ಏ ಬರೇ ಹಿಂಗೆ ಸ್ಟೆಥೋಸ್ಕೋಪ್ ಹಚ್ತಾರ, ನೋಡ್ತಾರ, ಚೆಕ್ ಮಾಡಿ ಕಳಿಸ್ತಾರ, ಗುಳಿಗೆ ಕೊಡ್ತಾರ, ಇಂಜೆಕ್ಷನ್ ತುಸ್ತಾರ, ಕಳಿಸ್ತಾರ್ರಿ.
ನಾನು ಅದೇ ಮಾಡ್ತಿಲ್ಲ. ನಾವು ಹುಸುಳೆ ಮಕ್ಳು ನಿಂಗೆ,
ಏನಂದ್ರಿ?
ನಾವು ಹುಸುಳೆ ಮಕ್ಕಳು
ಹಾ ನೀವು ಹಾ ಹಾ ಹಂಗೆ ರೀ, ಹಾ ಹಂಗೆ ರೀ ನೀವು.
ಹೆಂಗ ಹುಸುಳೆ ಮಗ ತಿಳ್ಕೊಂಡು,
ಹಾ ರೀ.
ಹುಸುಳೆ ಮಗ ತಿಳ್ಕೊಂಡಿ ನನಗೆ
ಅಲ್ಲ ಊರಾಗ ಹಂಗೆ ಆತಾರ್ರಿ.
ಹಣಿ ಹಣಿ ಹೊಡ್ಕೊರಪ್ಪ. ಒಂದ್ ಹೇಳೋಣ ಒಂದ್ ಹೇಳ್ತೀನಿ, ಏನ್ ಹೇಳ್ಬೇಕು ನಿನ್ ಮುಂದೆ? ನಿತ್ತು ಹೊಯ್ಕೊಳ್ಳೋದು ಒಂದೇ ಉಳಿತೀನಿ ನಿನ್ನ ಮುಂದೆ, ನಿತ್ತು ಹೊಯ್ಕೊಳ್ಳೋದು ಒಂದೇ ಉಳಿತೀನಿ ನಿನ್ನ ಮುಂದೆ,
ಏನಂದ್ರಿ?
ನಿತ್ತು ಹೊಯ್ಕೊಳ್ಳೋದು ಒಂದೇ ಉಳಿತೀನಿ ನಿನ್ನ ಮುಂದೆ.
ಓ ಸಿಟಿ ಯಾಕೆ ಬರ್ತೀರಿ ಹಿಂಗ್ಯಾಕ?
ಏನು ಮಾತಾಡ್ತಿ? ಒಂದ್ ಹೇಳೋಣ ಒಂದ್ ಇದು ಮಾಡ್ತಿ. ಕಿವಿ ಎಲ್ಲಾರು ಬೇರೆನೇವ, ನಿನ್ನೂ ಬೇರೆನೇವ. ಕೇಳಿಸಿಲ್ಲ ಅಂದ್ರೆ ಗಪ್ಪರಿ ಕುಂಡಿರ್ತಾರ, ಬರೀ ಹಲಿಬೆ ಹಲಿಬ್ತಿ ಚಂತನ. ಏ ನೀನ
ಅದೇ ಹೇಳಿನಲ್ರಿ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಅದ ಹೇಳತ್ತೀನಲ್ಲ.
ಅಲ್ಪ ಇಲ್ಲೋ ಬಾಬಾ, ನಿಂದು ನಿಂದು ಭಾಳ ಭಾಳ ಅದ ನಿಂದು.
ಹಾ ಹೋಗ್ಬೇಕ್ರಿ, ಲೇಟ್ ಆತ ನನಗ, ಟೈಮ್ ಆಗ್ಯದ, ಹೋಗ್ಬೇಕ್ರಿ ಮನಿಗ್ರಿ.
ಎಲ್ಲಿ ಹೋಗ್ಬೇಕು? ಯಾಕ
ಏನಂದ್ರಿ?
ಮನಿ ಮನಿ ಯಾಕ
ಬಾತಾರ್ರಿ ಹಂಗೆ.
ಯಾಕ ಯಾವ ಸೈಡ್ ಬರ್ತದ ನಿಮ್ಮ ಮನಿ?
ಏನಂದ್ರಿ?
ಯಾವ ಸೈಡ್ ಬರ್ತದ ನಿಮ್ಮ ಮನಿ? ಎಲ್ಲಿ ಬರ್ತದ?
ಏ ನಾ ಈಗೇನು ಬರಲ್ರಪ್ಪ, ತಿರ್ಗಾ ಅಡ್ಡಾಡೋದು ಆಗಲ್ರಿ ಈಗ. ಅಡ್ಡಾಡೋದು ಬೈತಾರ ಮನ್ಯಾಗ, ಎಂಟು ಭಾಳ ಬೈತಾರ ಬೈತಾರ, ಒಟ್ಟ ಎಲ್ಲಿ ಹೊರಗೆ ಹೋಗ್ಬಿಡ್ತಾರಲ್ರಿ ನನಗೆ.
ಹಾ
ಅಡ್ಡಾಡೋದು ಬಿಡ್ಡಾಡೋದು ಏ ಬ್ಯಾಡ್ರಿ ಸದ್ಯನ ಇನ್ನೊಂದೊಟ್ಟ.
ಹ್ಮ್ ಆಕಿನ ಆಕಿನ ಪರಿಸ್ಥಿತಿ ವಿಚಾರ ಮಾಡ್ಲಾಗತ್ತೀನಿ ನೀನು ನೋಡಿದ್ರ ನಮ್ಗೆ.
ಏನಂದ್ರಿ?
ಇನ್ನು ಹೆಂಡತಿ ಪರಿಸ್ಥಿತಿ ಎಲ್ಲಿಗೆ ಬಂದ ವಿಚಾರ ಮಾಡ್ಲಾಗತ್ತೀನಿ ನಾನು. ಇನ್ನ ಇದು ಇದೇ ಪರಿಸ್ಥಿತಿ ಅವ್ರು ಅನುಭವಿಸ್ತಾರಲ್ಲ. ಹತ್ತು ಮಿನಿಟ್ ನಾನು ಕುಂಡ್ರದಾಗಲ್ಲ ಇದು.
ಆಕಿ ಚಲೋ ಹೇಳ್ರಿ ಆಕಿ.
ಹ್ಮ್ ಹ್ಮ್ ನಿನ್ನ ಸಂಭಾಳಿಸ ಅಂದ್ರೆ ದೇವ್ರ ದೇವ್ರಂತ ಮನುಷ್ಯ ಆಕಿ.
ಏ ದೇವ್ರಂತ ಮನುಷ್ಯ ಆಕಿ. ಹ್ಯಾಂಗ್ರಿ?
ನಿನ್ನ ಸಂಭಾಳಿಸ ಅಂದ್ರೆ ದೇವ್ರಂತ ಮನುಷ್ಯ ಆಕಿ.
ಅವ್ರ ಸತ್ತಾಳ್ರಿ, ನಮ್ಮ ಅಕ್ಕ ಸತ್ತಾಳ.
ಹ್ಮ್ ನೀವೊಬ್ಬ ಹೋಗುದು ಉಳ್ದು, ನೀವೊಬ್ಬ ಹೋಗುದು ಉಳ್ದವ.
ಮೂರ್ ವರ್ಷ ಆತ್ ನೋಡ್ರಿ. ಹಾ ರೀ, ಮಾವನು ಹೋಗಿ ಎರಡು ವರ್ಷ ಆತ್ರಿ.
ಹಗರ್ ಇಲ್ಲಿ ಆಯ್ತು, ಇನ್ನೊಂದು ನಾಲ್ಕು ದಿವಸ, ನಾನು ನಾಲ್ಕು ದಿವಸ ಬಿಟ್ಟು ಬರ್ತಾರ ಫಾರ ಫಾರಿನ್ ಡಾಕ್ಟ್ರು. ಆಮೇಲೆ ನೀ ಅವತ್ತಿಂದ ಬಂದ್ಬಿಡಕತ್ತಿ.
ಓ ಸುಮ್ಕೊಂಡ್ರಿ ನೀವು. ಏ ನಾಲ್ಕು ನಾಲ್ಕು ಮಂದಿ ಕರ್ಕೊಂಡು ಬಡಿಸ್ತೀರಿ ನನಗೇನ?
ಹಾಂ,
ಗುಂಡ ಗುಂಡಗಿರಿ ಮಾಡ್ಬೇಕೈತ್ರಿ.
ಏ ಅಲ್ಲಿ ಹೋಮರ
ಮತ್ತೇನ್ರಿ ನೀವು ನಾಲ್ಕು ನಾಲ್ಕು ಮಂದಿ ಕರೆಸ್ತೀನಿ ಬಡಿಸ್ತೀನಿ ಅನ್ನತ್ತೀರಿ ನೀವು. ಡಾಕ್ಟರ್ ಆಗಿ ನೀವು ಇದು ಸೊಬೆ ನೋಡ್ರಿ ಮಾಡಿದ್ರಿ ನೀವು.
ಕೈಕೋಬೇಕು ನಿನ್ನ ಮುಂದೆ. ನಾಲ್ಕು ದಿನ ಬಿಟ್ಟು ಫಾರಿನ್ ಡಾಕ್ಟರ್ ಬರ್ತಾರ.
ಮತ್ ಎಂಟು ಮಂದಿ, ನಾಲ್ಕು ನಾಲ್ಕು ಎಂಟು ಮಂದಿ ಕರೆಸ್ತೀರಾ ನೀವು?
ಅಲ್ಲೋ ಮಾರಾಯ, ನಾಲ್ಕು ದಿನ ಬಿಟ್ಟು ಬರ್ತಾರ, ಟ್ರೀಟ್ಮೆಂಟ್ ಮಾಡೋನು ಒಂದ್ ತಿಂಗಳು ಹೋಲಿ. ಹಾ, ವಿಚಾರ ಮಾಡ್ಬೇಡ.
ನೀವು ಇಲ್ಲೇಕ್ರಿ ಸರ?
ಯಾಕ್ರಿ ಏನೈತಿ?
ಅಲ್ಲೆಲ್ಲ ದವಾಖಾನಿಗೆಲ್ಲ ಕ್ಯೂ ನಿಂತದ ಮಂದಿ, ಭಾಳ ಮಂದಿ ಕೂತದ.
ಪೇಷಂಟ್ ಬಂದವ್ರಿ?
ಹ್ಞೂ ರೀ.
ಏ ಆಯ್ತು, ಬರ್ತೀನಿ ಬರ್ತೀನಿ.
ಇವನ್ ಸಂಗಟ ಕೂತಿದ್ರಿ ನೀವು ಎಲ್ಲ ಊರ್ ತಲೆ ಮಂದಿ ಕೈ ಮಾಡವ ಕಿವುಡ್ ಸುಳಿ ಮಗ ರೀ ಅವ.
ಹಿಂಗ್ರ?
ತೆಗೆದು ಬಿಡಿಸ್ಬಿಡ್ತಾನ್ರಿ ಅವ.
ಯಾರು ಸತ್ತಾರಂದ್ರಿ?
ಏ ಮಾರ, ಯಾರು ಇಲ್ಲ, ಯಾರು ಇಲ್ಲತ್ತ. ಏ ಯಾರು ಇಲ್ಲ, ಯಾರು ಇಲ್ಲ.
ಯಾರು ಡಾಕ್ಟರ್ ಯಾರು ಸತ್ತಾರಂದು? ಆ ಹಾ, ಮೋಸ್ಟ್ಲಿ ಡಾಕ್ಟರ್ ಅವ್ರ ಹೆಂಡತಿ ಕರೆದಿರ್ಬೇಕು. ಓಡೋಗ್ಯಾನ ಓಡವ ಗೊತ್ತಾತ. ಡಾಕ್ಟರ್ ನಮ್ಮ ಮುಂದೆ ಒಂದು ಆಟ, ಮನ್ಯಾಗ ಹೆಂಡತಿ ಗಂಜಿ ಸೈತಿದೆ ಡಾಕ್ಟರ್.